ಮಕ್ಕಳ ಮನಸ್ಸಲ್ಲಿ ಧರ್ಮ ವಿರೋಧಿ ಭಾವನೆ ಮೂಡಿಸಿದ ಖಾಸಗಿ ಶಾಲೆ, ಹೀಗೊಂದು ಪ್ರಶ್ನೆ ಈಗ ಹುಟ್ಕೊಂಡಿದೆ. ಪ್ರಭು ಶ್ರೀರಾಮನನ್ನೇ ಅವಹೇಳನ ಮಾಡಿದ್ರ ಖಾಸಗಿ ಶಿಕ್ಷಣ ಸಂಸ್ಥೆಯ ಶಿಕ್ಷಕಿ. ಮಂಗಳೂರಿನ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ರಾಮನ ಬಗ್ಗೆ ಅವಹೇಳನ ಮಾಡಿರುವ ಆರೋಪ ಕೇಳೋಕ್ ಸಿಗ್ತಾ ಇದೆ. ಮಂಗಳೂರಿನ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಅಂದ್ರೆ ಶಾಲೆಯಲ್ಲಿ ರಾಮನ ವಿರೋಧಿಯಾಗಿ ಧಾರ್ಮಿಕ ಭಾವನೆಗಳಿಗೆ ನೋವಾಗುವಂತೆ ನಡ್ಕೊಂಡಿರುವಂತ ಆರೋಪ ಕೇಳ್ಬಂದಿದೆ. ಶಾಲೆಗೆ ಮುತ್ತಿಗೆ ಹಾಕೋದಕ್ಕೆ ಎಲ್ಲರೂ ಸೇರಿ ಒಂದ್ ಅಂತ ಪೋಷಕಿಯೊಬ್ರು ಸಂದೇಶವನ್ನ ಕೊಟ್ಟಿದ್ದಾರೆ. ಮುತ್ತಿಗೆ ಯತ್ನ ಹಿನ್ನೆಲೆ ಖಾಸಗಿ ಶಾಲೆಗೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ವಹಿಸಲಾಗಿದೆ. ಶಾಲೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕ ವರ್ಗದ ವಿರುದ್ಧ ಆಕ್ರೋಶ. ಶಾಲಾ ಶಿಕ್ಷಕಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಶಾಲೆಗೆ ಆಗಮಿಸಿದ್ದಾರೆ ಪೋಷಕರು. ಮಕ್ಕಳ ಮನಸ್ಸಲ್ಲಿ ಧರ್ಮ ವಿರೋಧಿ ಭಾವನೆ ಮೂಡಿಸ್ತಿದ್ದಾರೆ ಅನ್ನುವಂತ ಆರೋಪ ಕೇಳ್ಬರ್ತಾ ಇದೆ. ಪ್ರಭು ಶ್ರೀರಾಮನ ವಿರುದ್ಧನೇ ಒಂದ್ ರೀತಿಯಾಗಿ ಮಾತನಾಡ್ತಿದ್ದಾರೆ ಅನ್ನುವಂತ ಆರೋಪ ಕೇಳ್ಬಂದಿದೆ. ಎಸ್, ಮಂಗಳೂರಿನಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಅಂದ್ರೆ ಇತ್ತೀಚೆಗಷ್ಟೇ Ramlalla ನ ಪ್ರತಿಷ್ಠಾಪನೆ ಆಗಿದೆ. ದೇಶದಾದ್ಯಂತ ಕೂಡ ರಾಮನ ಘೋಷಣೆಗಳು, ಹನುಮನ ಘೋಷಣೆಗಳು ಕೇಳಿ ಬರ್ತಾ ಇದ್ದಾವೆ. ಅದರ ಬೆನ್ನಲ್ಲೇ ಈಗ ಮಂಗಳೂರಿನಲ್ಲಿ ಶ್ರೀರಾಮಚಂದ್ರನ ವಿರುದ್ಧವಾಗಿ ಶಿಕ್ಷಕಿ ಮಾತನಾಡಿದ್ದಾರೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗೋ ರೀತಿ ಮಾತನಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಹಾಗಾಗಿ ಶಾಲಾ ಶಿಕ್ಷಕಿ ವಿರುದ್ಧ ಮತ್ತೆ ಶಿಕ್ಷಕ ವೃಂದದ ವಿರುದ್ಧ ಈಗ ಪೋಷಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಅಂದ್ರೆ ಹಿಂದೂ ಮಕ್ಕಳ ಬಾ ಭಾವನೆಗಳಿಗೆ ಧಕ್ಕೆ ಆಗುವಂತೆ ಅವರ ಮನಸ್ಸಿನಲ್ಲಿ ಒಂದ್ ರೀತಿಯಾಗಿ ರಾಮನ ವಿರುದ್ಧವಾಗಿ ಮಾತನಾಡ್ತಾರೆ ಅನ್ನುವಂಥ ಆರೋಪ ಕೇಳಿ ಬಂದಿರೋದ್ರಿಂದ ಪೋಷಕರು ಶಾಲೆಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನಿಸಿದ್ದಾರೆ. ಅದೇ ರೀತಿಯಾಗಿ ಹಿಂದೂ ಕಾರ್ಯಕರ್ತರು ಕೂಡ ಶಾಲೆಗೆ ಮುತ್ತಿಗೆ ಹಾಕಿ ಗಲಾಟೆ ಮಾಡೋದಕ್ಕೆ ಯಾಕೆ ಈ ರೀತಿಯಾಗಿ ಮಕ್ಕಳ ಮನಸ್ಸಿನಲ್ಲಿ ಈ ರೀತಿಯ ಭಾವನೆಗಳನ್ನ ತುಂಬ್ತಾ ಇದ್ದೀರಾ, ರಾಮನ ವಿರುದ್ಧವಾಗಿ ಯಾಕೆ ಮಾತನಾಡ್ತೀರಾ ಅನ್ನುವಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಶಾಲೆಗೆ ಮುತ್ತಿಗೆ ಹಾಕ್ಬೇಕು ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಪೋಷಕಿ ಒಬ್ರು ಕೂಡ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಈ ರೀತಿ ನಡೀತಾ ಇದೆ, ಮುತ್ತಿಗೆ ಹಾಕೋಣ ನಾವು, ಶಾಲೆಯಲ್ಲಿ ಮಕ್ಕಳ ಮನಸ್ಸಿನಲ್ಲಿ ಈ ರೀತಿಯ ಭಾವನೆಗಳನ್ನ ಬಿತ್ತುತ್ತಾ ಇದ್ದಾರೆ, ರಾಮನ ವಿರೋಧಿ ಭಾವನೆಗಳನ್ನ ಬಿತ್ತರಿಸ್ತಾ ಇದ್ದಾರೆ ಅನ್ನುವಂತಹ ಕಾರಣಕ್ಕೆ ಶಾಲೆಗೆ ಮುತ್ತಿಗೆ ಹಾಕೋಕ್ ಪ್ರಯತ್ನ ಮಾಡಿದ್ದಾರೆ.
ಕಾಲೇಜಿಗೆ, ಸ್ಕೂಲಿಗೆ ಮತ್ತು ಸಿಸ್ಟರ್ ಕಾನ್ವೆಂಟ್ಗೆ ಭೇಟಿ ನೀಡಿದ್ದೇನೆ. ವಿಚಾರವನ್ನು ವಿಚಾರಿಸಿದ್ದೇನೆ. ಸಿಸ್ಟರ್ ಏನು ಹೇಳಿದರು ಅಂತ ಹೇಳಿದ್ರೆ, ಶಾಲೆಯಲ್ಲಿ ಒಂದು ವರ್ಕ್ is worship ಅಂತ ಒಂದು ಪಾಠ ಇತ್ತು. ಆ ಪಾಠದ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂಥ ಸಂದರ್ಭದಲ್ಲಿ ಅವರು ದೇವರುಗಳ ಬಗ್ಗೆ ಮಾತಾಡಿದ್ದಾರೆ ಹೊರತು ಬೇರೆ ಇಂಥ ಘಟನೆಗಳ ಬಗ್ಗೆ ಏನು ಇದುವರೆಗೆ ಮಾತಾಡಿದ್ದು ನನ್ನ ಗಮನದಲ್ಲಿ ಇಲ್ಲ. ಹಾಗಾಗಿ ಈಗ ಕೆಲವು ಪೇರೆಂಟ್ಸ್ಗಳು ಬಂದು ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರು ದೇವರ ಬಗ್ಗೆ ಅವಹೇಳನೆ ಮಾಡಿದ್ದಾರೆ.
ಎಸ್, ಈ ಸ್ಕೂಲ್ನಲ್ಲಿ ನಡೆದಿರುವಂತಹ ಒಂದು ಘಟನೆಯ ಬಗ್ಗೆ ನಮ್ಮ ಪ್ರತಿನಿಧಿ ಆದಿತ್ಯ ಚಿಟ್ಚಾಟ್ ಮಾಡಿದ್ದಾರೆ. ಏನ್ ಹೇಳಿದ್ರು ಕೇಳೋಣ.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಒಂದು ಶಾಲೆಯ ಮಕ್ಕಳಿಗೆ ಒಂದು ಟೀಚರ್ ಬೋಧನೆಯನ್ನ ಮಾಡ್ತಾ ಇದ್ದಾರೆ ಅನ್ನುವ ಕುರಿತು ಓರ್ವ ಪೋಷಕರು ಒಂದು ಆಡಿಯೋವನ್ನ ಹರಿಬಿಟ್ಟಿದ್ರು. ಆಡಿಯೋ ಬಹಳಷ್ಟು ವೈರಲ್ ಆಗಿತ್ತು. ಆ ಶಾಲೆ ಇದೆ, ಈ ಶಾಲೆಯ ಓರ್ವ ಶಿಕ್ಷಕಿ ಸೈಂಟ್ ಜೆರೋಸಾ ಅನ್ನುವಂಥ ಒಂದು ಶಾಲೆ ಏನು ಮಂಗಳೂರಿನ ನಗರ ಭಾಗದಲ್ಲಿದೆ. ಆ ಶಾಲೆಯಲ್ಲಿ ಓರ್ವ ಅಧ್ಯಾಪಕಿ ಮಕ್ಕಳಿಗೆ ಶ್ರೀ ಮೋದಿಯ ಬಗ್ಗೆ ಹಾಗೂ ಶ್ರೀರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಅವರ ಬಗ್ಗೆ ಕೆಟ್ಟದಾಗಿ ಬೋಧನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯ ಒಂದು ಆರೋಪ ಒಂದು ವಾಯ್ಸ್ ರೆಕಾರ್ಡ್ ನಲ್ಲಿ ಕೇಳಿ ಬಂದಿತ್ತು. ಇದರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನು ಅಂತ ಅನ್ನುವಂಥದ್ದು ವ್ಯಕ್ತವಾಗ್ತಾ ಇದೆ. ಒಂದು ವಿವಾದವಾಗಿ ಇದು ಪರಿಣಮಿಸಿರುವಂತದ್ದು. ಈ ಹೊತ್ತಲ್ಲೇ ಹಿಂದೂ ಸಂಘಟನೆಗಳು ಹಾಗೂ ಕೆಲವೊಂದಿಷ್ಟು ಮಕ್ಕಳ ಪೋಷಕರು ಶಾಲೆಗೆ ಇವತ್ತು ಬಂದಿದ್ದಾರೆ. ಅಲ್ಲಿನ ಒಂದು ಆಡಳಿತ ವರ್ಗವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆ ಒಂದು ಶಿಕ್ಷಕಿಯನ್ನ ಅಮಾನತು ಮಾಡಬೇಕು ಅನ್ನುವಂಥ ಒಂದು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಪೋಷಕರಿದ್ದಾರೆ, ಅವರನ್ನ ನಾನು ಮಾತನಾಡ್ತಾ ಹೋಗ್ತೀನಿ. ಸರ್, ಎಕ್ಸಾಕ್ಟ್ ಆಗಿ ಏನಾಯ್ತು, ನಿಮ್ಮ ಮಕ್ಕಳಿಗೆ ಏನ್ ಹೇಳ್ಕೊಟ್ಟಿದ್ದಾರೆ ಅನ್ನುವಂಥದ್ದು?
ನಮಗೆ ಬೆಳಿಗ್ಗೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಷಕರೊಂದು ವಿಡಿಯೋವನ್ನು ವೈರಲ್ ಮಾಡ್ತಾರೆ. ಅಂದರೆ ಚ ಪ್ರಭಾ ಅಂತ ಒಂದು ಅಧ್ಯಾಪಕಿ ಸೆವೆಂತ್ ಇಯರ್ ಸ್ಟೂಡೆಂಟ್ ಮಕ್ಕಳಿಗೆ ರಾಮನ ಬಗ್ಗೆ ಅವಹೇಳನಕಾರಿ, ರಾಮ ಒಬ್ಬ ಕಲ್ಲು, ರಾಮನ ಪೂಜೆ ಮಾಡುವುದು ತಪ್ಪು, ನೀವು ಅವೊಬ್ಬ ದೇವ, ಆಮೇಲೆ ಪ್ರಧಾನಿ ಮೋದಿ ಬಗ್ಗೆ ಎಲ್ಲ ಅವಹೇಳನಕಾರ ಪಾಠ ಮಾಡುವ ಬದಲು ಅವರಿಗೆ ಅವರ ತಲೆಗೆ ಬೇಡದನ್ನೆಲ್ಲ ತುಂಬಿಸುತ್ತಿದ್ರು. ಇದು ಹಿಂದೂ ಧರ್ಮಕ್ಕೆ ಮಾಡಿದಂತ ಅವಹೇಳನ.
ಇವತ್ತು ನೀವು ಇಲ್ಲಿ ಶಾಲೆಗೆ ಬಂದಿದ್ದೀರಾ, ಅಲ್ಲಿನ ಆಡಳಿತ ಕಮಿಟಿಯವರೊಂದಿಗೆ ಮಾತನಾಡಿದ್ದೀರಾ, ಅವ್ರು ಏನ್ ಹೇಳಿದ್ರು, ನೀವೇನ್ ಹೇಳಿದಿರಿ?
ಆಡಳಿತ ಕಮಿಟಿ ಅವರು ಹೇಳ್ದೇನೆ ಆದಷ್ಟು ಬೇಗ ಅವರ ಬಗ್ಗೆ ಕ್ರಮ ಕೈಬೇಕಂತ ಹೇಳ್ತಾರೆ. ಅವರು ಹೇಳ್ತಾರೆ, ಅಡ್ಮಿಷನ್ ಅವರು ಹೇಳ್ತಾರೆ ನಮಗೆ ಇದರ ಬಗ್ಗೆ ಏನು ಮಾಹಿತಿ ಬರಲಿಲ್ಲ ಅಂತ ಇಲ್ಲಿ ತನಕ ಹೇಳ್ತಾರೆ. ಅವರಿಗೆ ಇದು ಸೋಷಿಯಲ್ ಮೀಡಿಯಾ ಹರಿದು ಹರಿದು ಬೆಲ್ಲಿ ಆಗಿದೆ, ಅವರಿಗೆ ಗೊತ್ತಿರಲೇಬೇಕಾಗ್ತದೆ. ಆಮೇಲೆ ನಮ್ದೊಂದು ಕ್ರಮ ಏನಂದ್ರೆ ಅದರ ಆ ಅಧ್ಯಾಪಕ ಮೇಲೆ ಆದಷ್ಟು ಬೇಗ ಕ್ರಮ ತಗೊಂಡು ಆ ಅಧ್ಯಾಪಕಿಯನ್ನು ಸಸ್ಪೆಂಡ್ ಮಾಡಬೇಕಂತ ನಮ್ದು ಹಿಂದೂ ಸಂಘಟನೆ ಆಗ್ರಹ.
ಅಂದ್ರೆ ನೀವು ಏನಾದರೂ ಗಡುವನ್ನು ಏನಾದರೂ ಕೊಟ್ಟಿದ್ದೀರಾ, ಇಷ್ಟು ದಿನದೊಳಗೆ ಕ್ರಮ ತಗೋಬೇಕು ಆ ರೀತಿ ಏನಾದರೂ ಗಡುವು ಕೊಟ್ಟಿದ್ದೀರಾ?
ಮೂರು ದಿನ ಮೂರು ದಿನ ಅವರು ಕೊಟ್ಟಿದ್ದಾರೆ ಗಡುವು ನಮಗೆ. ಅಧ್ಯಾಪಕ ಅವರು ಅಡ್ಮಿಷನ್ ಅವರು ಕೊಟ್ಟಿದ್ದಾರೆ ಮೂರು ದಿನ. ಮೂರು ದಿನ ಏನು ಕ್ರಮ ಕೈಗೊಳ್ಳದಿದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಂತ ಬಜರಂಗ ದಳ ಹಾಗೂ ವಿಶ್ವ ಹಿಂದೂ ಜಾಗರಣ ವೇದಿಕೆ ಸಂಘಟನೆ ಸೂಚನೆ ಕೊಟ್ಟಿದೆ.
ಈಗ ಈ ಮಾಡಿದಂತ ವಿಚಾರದ ಕುರಿತ ಕಾನೂನು ಹೋರಾಟವನ್ನ ಮಾಡುವಂತದ್ದು ಏನಾದರೂ ಇದೆಯಾ ಯೋಚನೆ?
ಈ ಕಾನೂನು ಹೋರಾಟ ಏನಿಲ್ಲ, ಸಂಘಟನೆ ಪರವಾಗಿ ಹಿಂದೂ ಧರ್ಮಕ್ಕೆ ಅವಹೇಳನ ಮಾಡಿದ ಕಾರಣ ಹಿಂದೂ ಸಂಘಟನೆ ಭಾಗವಾಗಿ ಹೋರಾಟ ಮಾಡ್ತೇವೆ.
ಇದಿಷ್ಟು ಪೋಷಕರ ಒಂದು ಮಾತು. ಈ ಒಂದು ಶಾಲೆ ಏನಿದೆ ಒಂದು ಖಾಸಗಿ ಶಾಲೆ, ಜೆರೋಸಾ ಅನ್ನುವಂಥ ಶಾಲೆ. ಇಲ್ಲಿ ಸುಮಾರು ವರ್ಷಗಳಿಂದ ಈ ರೀತಿಯ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೆ ಆ ಒಂದು ಬೇರೆ ರೀತಿ ಅಂದ್ರೆ ಆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಘಾಸಿಗೊಳಿಸುವ ರೀತಿಯಲ್ಲಿ ಅವರಿಗೆ ಆ ಒಂದು ಬೋಧನೆಯನ್ನ ಮಾಡಲಾಗಿತ್ತು. ಮಕ್ಕಳ ತಲೆಯಲ್ಲಿ ಆ ರೀತಿಯ ಒಂದು ವಿಷಬೀಜವನ್ನ ಬಿತ್ತಲಾಗ್ತಾ ಇದೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಇವತ್ತು ಅಲ್ಲಿಗೆ ಮುತ್ತಿಗೆಯನ್ನ ಹಾಕುವಂತ ಒಂದು ಕೆಲಸವನ್ನ ಕೂಡ ಮಾಡಿದ್ದಾರೆ. ಮೂರು ದಿನದ ಒಂದು ಗಡುವನ್ನ ಕೂಡ ಕೊಟ್ಟಿದ್ದಾರೆ. ಇದಲ್ಲದೆ ಆ ಅಧ್ಯಾಪಕ ಯಾರಿದ್ದಾರೋ ಅವರ ವಿರುದ್ಧ ಕಠಿಣವಾದ ಕ್ರಮ ಆಗಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಆಗ್ರಹವನ್ನ ಮಾಡಿದ್ದಾರೆ. ತಪ್ಪಿದ್ದಲ್ಲಿ ಒಂದು ದೊಡ್ಡ ಹೋರಾಟವನ್ನ ಮಾಡುವಂತ ಎಚ್ಚರಿಕೆಯನ್ನ ಹಿಂದೂ ಸಂಘಟನೆಗಳು ಹಾಗೂ ಮಕ್ಕಳ ಪೋಷಕರು ನೀಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಿದೇಶ್ ಜೊತೆ ಆದಿತ್ಯ, ಟಿವಿ ಫೈವ್ ಮಂಗಳೂರು.
ಮಂಗಳೂರಿನ ಖಾಸಗಿ ಶಾಲೆಯೊಂದರಲ್ಲಿ ಪಾಠ ಮಾಡುವಂತಹ ಸಂದರ್ಭದಲ್ಲಿ ವರ್ಕ್ is worship ಅನ್ನುವಂತಹ ಥೀಮ್ ಬಗ್ಗೆ ಹೇಳುವಂತಹ ಸಂದರ್ಭದಲ್ಲಿ ಈ ರೀತಿ ಮಾತನಾಡಿದ್ದಾರೆ ಅಂತ ಅಲ್ಲಿನ ಆಡಳಿತ ಮಂಡಳಿ ಒಂದ್ ಕಡೆ ಹೇಳ್ತಾ ಇದೆ. ಇನ್ನೊಂದ್ ಕಡೆ ಪೋಷಕರು ಹೇಳ್ತಾರೆ ರಾಮನ ವಿರುದ್ಧವಾಗಿ ಮಾತನಾಡಿದ್ದಾರೆ, ರಾಮ ಕಲ್ಲು ಅಂತ ಎಲ್ಲ ಹೇಳಿದ್ದಾರೆ. ಹಾಗಾಗಿ ಮಕ್ಕಳ ಮನಸ್ಸಲ್ಲಿ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ವಿರುದ್ಧವಾಗಿ ಒಂದಷ್ಟು ಮಾಹಿತಿಗಳನ್ನ ಬಿತ್ತರಿಸುವಂತ ಪ್ರಯತ್ನವನ್ನ ಅಲ್ಲಿನ ಶಿಕ್ಷಕಿ ಮಾಡಿದ್ದಾರೆ ಅನ್ನುವಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ ಏನ್ ಪಾಠ ಮಾಡಿದ್ರು, ವಿದ್ಯಾರ್ಥಿಗಳು ಏನ್ ಪಾಠ ಕೇಳಿಸ್ಕೊಂಡ್ರು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಶಿಕ್ಷಕಿಯ ಪಾಠ ಮತ್ತೆ ವಿದ್ಯಾರ್ಥಿಗಳು ಏನ್ ಕೇಳಿಸ್ಕೊಂಡ್ರು ಅನ್ನೋದು ಆ ತರಗತಿ ಕೊಠಡಿ ಒಳಗೆ ನಡೆದಿದ್ದು. ಅದ್ರ ಬಗ್ಗೆ ಆಡಿಯೋ ಕೂಡ ಇದೆ ಅಂತ ಹೇಳ್ತಾ ಇದ್ರು. ಆದ್ರೆ ಆ ಆಡಿಯೋದಲ್ಲಿ ಏನಿದೆ ಅನ್ನೋದು ಕೂಡ ಲಭ್ಯ ಆಗ್ಬೇಕಿದೆ. ಮಕ್ಕಳ ಮನಸ್ಸಲ್ಲಿ ಧರ್ಮ ವಿರೋಧಿ ಭಾವನೆ ತುಂಬ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಪೋಷಕರು ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ಶಿಕ್ಷಕಿ ಏನ್ ಪಾಠ ಮಾಡಿದ್ರು, ನಿಜಕ್ಕೂ ಹಿಂದೂ ವಿರೋಧಿಯಾಗಿ ಮಾತನಾಡಿದ್ರ, ವರ್ಕ್ is worship ಅನ್ನುವಂತಹ ಆ ಮಾಹಿತಿಯನ್ನ ಹೇಳುವಾಗ ಅದರ ಪಾಠವನ್ನ ಮಾಡುವಂತ ಸಂದರ್ಭದಲ್ಲಿ ಎಕ್ಸಾಂಪಲ್ ಕೊಡುವಾಗ ಯಾವ ರೀತಿ ಮಾತನಾಡಿದ್ರು. ಈಗ ಅನೇಕರು ಮಾತನಾಡ್ತಾರೆ, ರಾಜಕಾರಣಿಗಳು ಅಂತ ಬಂದಾಗ್ಲೂ ಅಷ್ಟೇ ಎಷ್ಟೊಂದೆಲ್ಲ ಮಾತನಾಡ್ತಾರೆ, ಅದೆಲ್ಲ ಸಮರ್ಥನೆ ಅದು ಇದು ಅಂತೇಳಿ ಹೆಂಗೆಂಗೋ ಹೋಗ್ಬಿಡುತ್ತೆ ವಾದ ವಿವಾದಗಳು. ಈಗ ಪಾಠ ಮಾಡುವಂತ ಸಂದರ್ಭದಲ್ಲೂ ಶಿಕ್ಷಕಿ ತಪ್ಪಿದ್ಯಾ ಅಥವಾ ಮಾಡುವಂತ ಬರದಲ್ಲಿ ಎಕ್ಸಾಂಪಲ್ ಕೊಡುವಂತ ಬರದಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಅದೆಲ್ಲ ಗೊತ್ತಾಗ್ಬೇಕು ಅಂತಂದ್ರೆ ಶಿಕ್ಷಕಿಯನ್ನ ಮಾತನಾಡಿಸ್ಬೇಕಾಗುತ್ತೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಜೊತೆ ಮಾತನಾಡ್ಬೇಕಾಗುತ್ತೆ. ಅಲ್ಲಿ ನಡೆದಿದ್ ಏನು, ಅವ್ರು ಮಾಡಿದ ಪಾಠ, ಬೋಧಿಸಿದಂತ ಪಾಠ ಸರಿನಾ ತಪ್ಪಾ, ನರೇಂದ್ರ ಮೋದಿ ಅವರ ವಿಚಾರ ಕೂಡ ಬಂತು ಅಲ್ಲಿ, ಅವ್ರ ವಿರುದ್ಧ ಕೂಡ ಮಾತನಾಡಿದ್ರು ಅಂತೇಳಿ. ಹಾಗಾಗಿ ಅಲ್ಲಿ ಏನ್ ನಡೆದಿತ್ತು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಅದಾದ ಬಳಿಕ ಅಷ್ಟೇ ನಿಜವಾಗ್ಲೂ ಅಲ್ಲಿ ಹಿಂದೂ ವಿರೋಧಿ ಭಾವನೆಗಳನ್ನ ಬಿತ್ತರಿಸುವಂತ ಪ್ರಯತ್ನ ಮಾಡಿದ್ರಾ ಆ ಖಾಸಗಿ ಶಾಲೆಯಲ್ಲಿ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಗೊತ್ತಾಗುತ್ತೆ. ಸದ್ಯಕ್ಕೆ ಪೋಷಕರು ಈಗ ಮೂರ್ ದಿನ ಗಡುವನ್ನ ಕೂಡ ಕೊಟ್ಟಿದ್ದಾರಂತೆ. ಆ ಶಿಕ್ಷಕಿ ಮಾಡಿರುವಂಥದ್ದು ತಪ್ಪು, ಅದ್ರ ಬಗ್ಗೆ ಅವ್ರು ಮಾತನಾಡ್ಬೇಕು ನಮ್ ಜೊತೆಗೆ, ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಆಡಳಿತ ಮಂಡಳಿ ಅಂತ ಕೂಡ ಗಡುವನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ಈಗ ಶಾಲೆಯತ್ತ ಹೋಗಿ ಈಗ ಪೋಷಕರು ಕೂಡ ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ. ಹಿಂದೂ ಕಾರ್ಯಕರ್ತರು ಕೂಡ ಅಲ್ಲಿ ಜಮಾಯಿಸಿದ್ದಾರೆ. ಹಿಂದೂ ವಿರೋಧಿಯಾಗಿ ಮಾತನಾಡ್ತಿದ್ದಾರೆ. Ramlalla ನ ಪ್ರತಿಷ್ಠಾಪನೆ ಇತ್ತೀಚೆಗಷ್ಟೇ ಆಗಿದೆ, ರಾಮನ ವಿರುದ್ಧವಾಗಿ ಈ ರೀತಿ ಮಾತನಾಡೋದು ಎಷ್ಟು ಸರಿ ಅಂತ ಕೂಡ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಒಟ್ನಲ್ಲಿ ಈಗ ಸಂಪೂರ್ಣವಾಗಿ ಗೊತ್ತಾಗ್ತಾ ಇಲ್ಲ ಶಿಕ್ಷಕಿ ಮಾಡಿರುವಂತಹ ಪಾಠ ಇರ್ಬೋದು, ಅವ್ರ ಮಕ್ಳು ಯಾವ ರೀತಿ ಗ್ರಹಿಸ್ಕೊಂಡ್ರು ಅನ್ನೋದಿರ್ಬೋದು, ಅದೆಲ್ಲದ್ರ ಬಗ್ಗೆ ಕೂಡ ಗೊತ್ತಾಗ್ಬೇಕಾಗುತ್ತೆ. ಅದಾದ ಬಳಿಕ ಮಾತ್ರ ಶಿಕ್ಷಕಿಯ ವಿರುದ್ಧ ಕ್ರಮ ತೆಗೆದುಕೊಳ್ಳೋದು ಅಥವಾ ನಿಜವಾಗ್ಲೂ ಅವರು ತಪ್ಪು ಮಾಡಿದ್ರಾ ಇಲ್ವಾ ಅದೆಲ್ಲದ್ರ ಬಗ್ಗೆ ಕೂಡ ಗೊತ್ತಾಗ್ಬೇಕಾಗುತ್ತೆ. ಸದ್ಯಕ್ಕೆ ಮಂಗಳೂರಿನ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವಂತಹ ಈ ಒಂದು ಪ್ರಕರಣ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಪೋಷಕರು ಮತ್ತೆ ಹಿಂದೂ ಕಾರ್ಯಕರ್ತರ ಆಕ್ರೋಶ ಕೇಳಿ ಬರ್ತಾನೆ ಇದೆ. ಏನ್ ಮಾಡ್ತಾರೆ ಈ ಮೂರ್ ದಿನದೊಳಗೆ? ಈಗ ಶಿಕ್ಷಕಿಯನ್ನ ಕರೆಸಿ ಮಾತನಾಡ್ತಾರಾ? ಏನ್ ಪಾಠ ಮಾಡಿದ್ರಿ, ಯಾಕೆ ಈ ರೀತಿ ಎಕ್ಸಾಂಪಲ್ ತಗೊಂಡ್ರಿ? ಮೊದ್ಲೇ ಈ ಧರ್ಮದ ವಿಚಾರವಾಗಿ ಮಾತನಾಡ್ಬೇಕು ಅಂತ ಬಂದಾಗ ಸಾರ್ವಜನಿಕ ವೇದಿಕೆ ಇರ್ಬೋದು, ಶಾಲೆ ತರಗತಿ ಇರ್ಬೋದು, ಎಲ್ಲೇ ಮಾತನಾಡುವಾಗ್ಲೂ ಕೂಡ ಬಹಳ ಸೂಕ್ಷ್ಮವಾಗಿ ಮಾತನಾಡ್ಬೇಕಾಗುತ್ತೆ. ಯಾವುದೇ ಒಂದು ಪದವನ್ನ ಟಂಗ್ ಸ್ಲಿಪ್ ಆಗಿ ಬಳಸಿದ್ರು ಕೂಡ ಅದು ಯಾವ ರೀತಿ ರಾಜಕೀಯ ಸ್ವರೂಪ ಪಡ್ಕೊಳ್ಳುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಪಾಠ ಮಾಡುವಂತ ಸಂದರ್ಭದಲ್ಲೂ ಕೂಡ ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ. ಇದ್ರ ಬಗ್ಗೆ ಇನ್ನೂ ಕೂಡ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ತಾರೆ ಅಲ್ಲಿನ ಆಡಳಿತ ಮಂಡಳಿ ಇರ್ಬೋದು, ಮತ್ತೆ ಕೆಲವೊಂದು ಶಾಲೆಗಳಲ್ಲಿ ಇರುತ್ತೆ ಹಿಂದೂ ವಿರೋಧಿಯಾಗಿ ನಡ್ಕೊಳ್ಳುವಂಥ. ಇತ್ತೀಚೆಗೆಲ್ಲ ನಾವು ಆ ಥರದ ಪ್ರಕರಣಗಳನ್ನು ಕೂಡ ನಡ್ಕೊ ನೋಡಿದ್ದೀವಿ. ಹಿಂದೂ ವಿರೋಧಿಯಾಗಿ ಈ ತ ಹಣೆಗೆ ಸ್ಟಿಕ್ಕರ್ ಇಡಬಾರ್ದು ಅಂತ, ನಾವು ಹೂ ಮಡಿಬಾರ್ದು, ಈ ಥರದ್ದೆಲ್ಲ ಇರುತ್ತಲ್ಲ. ಹಾಗಾಗಿ ಹಾಗಾಗಿ ಇಲ್ಲಿ ಏನ್ ನಡೆದಿದೆ ಅನ್ನೋದು ಗೊತ್ತಾಗ್ಬೇಕಾಗಿದೆ ಸದ್ಯಕ್ಕೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಆದಿತ್ಯ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ನಿಜಕ್ಕೂ ಕೂಡ ಅಲ್ಲಿ ಆಗಿದ್ದೇನು ಅನ್ನೋದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಶಿಕ್ಷಕಿ ಪಾಠ ಮಾಡಿದ್ದು ತರಗತಿ ಒಳಗಡೆ, ಪಾಠ ಕೇಳಿಸ್ಕೊಂಡಿದ್ದು ವಿದ್ಯಾರ್ಥಿಗಳು. ಶಿಕ್ಷಕಿ ಹೇಗ್ ಪಾಠ ಮಾಡಿದ್ರು, ವಿದ್ಯಾರ್ಥಿಗಳು ಹೇಗ್ ಗ್ರಹಿಸ್ಕೊಂಡ್ರು, ಅಲ್ಲಿ ನಡೆದಿದ್ದು ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ಆಡಿಯೋ ಕೂಡ ಇದೆ ಅಂತ ಪೋಷಕಿ ಒಬ್ರು ಹೇಳಿದಾರಂತೆ. ಇದ್ರ ಬಗ್ಗೆ ಏನೆಲ್ಲ ಮಾಹಿತಿ ಇದೆ, ಸದ್ಯಕ್ಕೆ ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಲ್ಲಿ ಅಂತ?
ಆದಿತ್ಯ,
ಸೌಖ್ಯ, ಮಂಗಳೂರಿನ ನಗರ ಭಾಗದಲ್ಲಿರುವಂತಹ ಒಂದು ಪ್ರಸಿದ್ಧ, ಬಹಳ ಪ್ರತಿಷ್ಠಿತವಾಗಿರುವಂತಹ ಒಂದು ಶಾಲೆ ಜೆರೋಸಾ ಶಾಲೆ. ಆ ಜೆರೋಸಾ ಶಾಲೆಯ ಓರ್ವ ಶಿಕ್ಷಕಿ ಮಕ್ಕಳಿಗೆ ಪಾಠವನ್ನ ಮಾಡುವಂತ ಸಂದರ್ಭ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗುವ ರೀತಿಯಲ್ಲಿ ಅವರು ಪಾಠವನ್ನ ಮಾಡಿದ್ದಾರೆ. ಇದಲ್ಲದೆ ಅಯೋಧ್ಯೆಯ ಶ್ರೀರಾಮನ ವಿಚಾರವಾಗಿ ಹಾಗೂ ದೇಶದ ಪ್ರಧಾನಮಂತ್ರಿಯಾಗಿರುವಂತಹ ನರೇಂದ್ರ ಮೋದಿ ಅವರ ವಿಚಾರವಾಗಿ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವ ರೀತಿಯ ಒಂದು ಆಡಿಯೋವನ್ನ ಒಂದು ಇಲ್ಲಿನ ವಿದ್ಯಾರ್ಥಿನ ಪೋಷಕರು ವೈರಲ್ ಮಾಡಿದ್ದಾರೆ ಅನ್ನುವಂಥ ಒಂದು ವಿಚಾರ. ಅನೇಕ ಆರೋಪಗಳನ್ನ ಮಾಡಿದ್ದಾರೆ. ಆರೋಪವನ್ನ ಮಾಡಿದಂತ ಹಿನ್ನೆಲೆ ಇವತ್ತು ಹಿಂದೂ ಸಂಘಟನೆಗಳು ಹಾಗೂ ಕೆಲ ಮಕ್ಕಳ ಪೋಷಕರು ಇಲ್ಲಿಗೆ ಶಾಲೆಗೆ ಬಂದು ಆಡಳಿತ ಮಂಡಳಿಯನ್ನ ತರಾಟೆಗೆ ತೆಗೆದುಕೊಳ್ಳುವಂತಹ ಒಂದು ಘಟನೆ ಕೂಡ ನಡೆದಿದೆ. ಆದಷ್ಟು ಬೇಗ ಶಿಕ್ಷಕಿಯ ಒಂದು ಅಮಾನತು ಮಾಡಬೇಕು ಅನ್ನುವ ರೀತಿಯ ಒಂದು ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ನೀವು ಈ ಕಡೆಯಿಂದ ಗಮನಿಸಿದ್ರೆ ಈ ಶಾಲೆಯ ಒಂದು ವಾತಾವರಣ, ಶಾಲೆಯ ಪರಿಸರದಲ್ಲಿ ನಾವು ಇದ್ದೇವೆ. ಆರೋಪ ಕೇಳಿ ಬಂದಿರುವಂತದ್ದು ಪ್ರಭಾ ಎನ್ನುವಂತ ಟೀಚರ್ ಯಾರಿದ್ದಾರೆ ಅವರು ಈ ರೀತಿಯ ಒಂದು ಆ ಬೋಧನೆಯನ್ನ ಮಕ್ಕಳಿಗೆ ಮಾಡಿದ್ದಾರೆ, ಮಕ್ಕಳ ಒಂದು ದಾರಿಯನ್ನ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ, ಹಿಂದೂ ಸಮಾಜದ ಅಸ್ತಿತ್ವ ಏನು ಅನ್ನುವ ರೀತಿಯ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ ಅನ್ನುವಂತ ಒಂದು ಆರೋಪ ಅವರ ಮೇಲೆ ಕೇಳಿ ಬಂದಿರುವಂತದ್ದು. ಇನ್ನು ಶಾಲೆಯ ಇತ್ತ ಕಡೆಯಲ್ಲಿ ತಾವು ನೋಡಿದ್ರೆ ಪೋಷಕರು ಇಲ್ಲಿ ಜಮಾಯಿಸಿದ್ದಾರೆ. ಶಿಕ್ಷಕಿಯ ವಿರುದ್ಧ ಕಠಿಣ ಕ್ರಮ ಆಗ್ಲೇಬೇಕು, ನಾವು ಶಿಕ್ಷಕಿಯನ್ನ ಪ್ರಶ್ನೆ ಮಾಡಿಯೇ ಮಾಡ್ತೀವಿ, ಯಾತಕ್ಕೋಸ್ಕರ ಅವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನಮ್ಮ ಧರ್ಮದ ಬಗ್ಗೆ ಯಾಕೆ ಅವರಿಗೆ ಇಷ್ಟೊಂದು ದ್ವೇಷ, ಈ ರೀತಿಯ ಒಂದು ಆಗ್ರಹವನ್ನ ಮಾಡಿ ಇವತ್ತು ಪೋಷಕರು ಶಾಲೆಯ ಮುಂಭಾಗದಲ್ಲಿ ದೌಡಾಯಿಸಿದ್ದಾರೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು, ಇದು ಮಕ್ಕಳ ಪೋಷಕರು ಶಾಲೆಯ ಮುಂಭಾಗದಲ್ಲಿ ಬಂದು ನಿಂತಿರುವಂತದ್ದು. ಆ ಈ ಒಂದು ಶಿಕ್ಷಕಿಯ ವಿರುದ್ಧ ಒಂದು ಆಕ್ರೋಶವನ್ನ ಅವರು ಹೊರ ಹಾಕ್ತಾ ಇರುವಂತದ್ದು. ಇಲ್ಲಿ ಅನೇಕ ಪೋಷಕರಿದ್ದಾರೆ, ಆ ಮಕ್ಕಳ ಹೆತ್ತ ತಂದೆ ತಾಯಿ ಇಲ್ಲಿ ಬಂದಿರುವಂತದ್ದು. ನಾನು ಅವ್ರ ಹತ್ರ ಮಾತನಾಡಿಸ್ಕೊಂಡು ಹೋಗ್ತೀನಿ. ಮೇಡಮ್, ಯಾವ ರೀತಿ ಟೀಚರ್ ನಿಮ್ಮ ಮಕ್ಕಳಿಗೆ ಒಂದು ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡಿದ್ದಾರೆ?
ಅದೇ ರಾಮಚಂದ್ರದ ಬಗ್ಗೆ ಮತ್ತೆ ಜಾತಿ ಇದಾದ್ರೆಲ್ಲ ಹೇಳಿದೆ ಅಂತ ಹೇಳಿದ್ರು. ಸೆವೆಂತ್ ಅಲ್ಲಿ ಓದ್ತಾ ಇದ್ದಾಳೆ. ಮತ್ತೆ ಅವಳು ಬಂದು ಹೀಗೆ ಹೇಳಿದ್ಲು, ಹೀಗೆ ಮತ್ತೆ ನಮ್ಗೆ ಭಯ ಆಯ್ತು, ಇದು ಎಂತ ಈ ಈ ತರ ವಿಚಾರ ಎಲ್ಲ ಕ್ಲಾಸಲ್ಲಿ ಮಾತಾಡ್ತಾರೆ ಹಾಗೆ ಹೀಗೆ ಅಂತ. ಅದಕ್ಕೆ ನಂಗೆ ಸ್ವಲ್ಪ ಸೀರಿಯಸ್ ಆದೆ ಏನು ಅಂತ. ಮತ್ತೆ ಪೇರೆಂಟ್ಸ್ ಒಂದು ಒಬ್ಳ ಅಮ್ಮ ಫೋನ್ ಮಾಡಿ ಹೇಳಿದ್ರು ಹೀಗೆ ಹೀಗೆ ನಡೀತಾ ಇದೆ ಅಂತ. ಮತ್ತೆ ನಂಗೆ ಒಂಥರ ಶಾಕ್ ಆಯ್ತು, ಇದು ಎಂತ ಈ ತರ ಮಕ್ಕಳನ್ನ ನಾವೇನು ನಮ್ ಇದರಲ್ಲಿ ಸ್ಕೂಲಿಗೆ ಕಲಿಸ್ತೇವೆ, ಮಕ್ಕಳ ತಲೆಯಲ್ಲಿ ಎಲ್ಲ ಹೆಂಗೆ ತುಂಬೋದು ಅಂತ ನಂಗೆ ಸ್ವಲ್ಪ ಭಯ ಆಯ್ತು ಅಷ್ಟೇ.
ಮೇಡಮ್, ಏನಾಯ್ತು? ಎಷ್ಟು ಸಮಯದಿಂದ ಈ ಘಟನೆ ನಡೀತಾ ಇದೆ ಅಂತ?
ನನಗೆ ಗೊತ್ತಿರುವ ಹಾಗೆ ಒಂದು ಒಂದು ತಿಂಗಳ ಹಿಂದೆಯಿಂದ ನಡೀತಾ ಇದೆ ಸರ್ ಈ ಘಟನೆ. ನಾನು ಅವಾಗ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಬಟ್ ಈಗ ಕೆಲವು ಹಲವಾರು ಮಕ್ಕಳು ಆ ಬಗ್ಗೆ ಹೇಳುವಾಗ ನಾನು ಕೂಡ ಇವತ್ತು ಎಲ್ಲ ಗ್ರೂಪಲ್ಲಿ ಮೆಸೇಜ್ ಬಂದಿದೆ, ಎಲ್ಲ ಪೇರೆಂಟ್ಗಳು ಬರಬೇಕು, ಇದರ ಬಗ್ಗೆ ವಿಚಾರಿಸಬೇಕು ಅಂತ ಹೇಳಿ. ಸೊ ಹಾಗಾಗಿ ನಾನು ಇವತ್ತು ಬಂದಿದ್ದೇನೆ. ನಮಗೆ ಈಗ ಪ್ರೆಸೆಂಟ್ ಆಗಿ ಆ ಸಿಸ್ಟರ್ ನಮ್ಮ ಮುಂದೆ ಬೇಕು ಸರ್. ನಾವು ಅವರಲ್ಲಿ ಕೂಲಾಗಿ ಪ್ರಶ್ನೆ ಕೇಳ್ತೇವೆ, ನೀವು ಯಾಕೆ ಹಾಗೆ ಹೇಳಿದ್ರಿ, ಹಿಂದೂಗಳಿಗೆ ಅಸ್ತಿತ್ವ ಇಲ್ಲ ಅದು ಕೇಳಬೇಕು. ಅವರಿಗೆ ರಾಜಕೀಯ ಮಾತಾಡಬೇಕು ಅಂತ ಇಲ್ಲ ಅಲ್ಲ ಸರ್, ಸ್ಕೂಲಲ್ಲಿ ರಾಜಕೀಯ ಬಗ್ಗೆ ಮಾತಾಡ್ತಾರೆ ಜಾಸ್ತಿ, ಮೋದಿ ಹಾಗೆ ಹೀಗೆ, ಮೋದಿಗೆ ಬೈತಾರೆ ಹಾಗೆ ಹೀಗೆ ಅಂತ ಹೇಳಿ. ಅದೆಲ್ಲ ರಾಜಕೀಯ ಮಕ್ಕಳಿಗೆ ಬೇಡ ಅಲ್ಲ ಸರ್. ಈಗ ಅದೆಲ್ಲ ಸ್ಕೂಲಲ್ಲಿ ಬೇಡವೋ ಬೇಡ, ರಾಜಕೀಯ ವಿಷಯವೇ ಬೇಡ ಸ್ಕೂಲಲ್ಲಿ. ಇವರ ಆ ವಿಷಯವನ್ನೆಲ್ಲ ಶಾಲೆಯಲ್ಲಿ ಮಾತಾಡ್ತಾರೆ. ಗೋಧ್ರಾ ಹತ್ಯ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ಮಾತಾಡ್ತಾರೆ. ಅವರನ್ನು ಮೋದಿ ಯಾವಾಗ ಅಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು ಹಾಗೆ ಹೀಗೆ ಏಕವಚನದೆಲ್ಲ ಬೈತಾರೆ. ಇದೆಲ್ಲ ಮಕ್ಕಳಿಗೆ ತಲೆಗೆ ತುಂಬಿಸುವ ಅಗತ್ಯತೆ ಆ ಸಿಸ್ಟರಿಗಿಲ್ಲ. ಹಾಗಾಗಿ ನಮಗೆ ಅವರನ್ನು ಒಂದು ಮುಂದೆ ನಿಲ್ಲಿಸಿ ನಮಗೆ ಒಂದು ಮಾತಾಡುವ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ರೆ ಬಹಳ ಒಳ್ಳೆಯದಿತ್ತು.
ಈಗ ತಮ್ಮ ಮುಂದಿನ ಆಗ್ರಹ ಏನು ಮೇಡಮ್? ಅವರನ್ನ
ಮುಂದಿನ ಆಗ್ರಹ ನಮಗೆ ಅವರು ಮುಂದಕ್ಕೆ ನಮ್ಮ ಮುಂದೆ ಅವರು ಮಾತಾಡಲಿಕ್ಕೆ ಸಿಗಬೇಕು. ನಾವು ಅವರಲ್ಲಿ ಹಲವಾರು ಪ್ರಶ್ನೆಗಳನ್ನು ಕೇಳಲಿಕ್ಕಿದೆ. ಆಮೇಲೆ ಮುಂದೆ ಏನು ಅಂತ ನೋಡುವ.
ಕಮಿಟಿಯವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದ್ದೀರಾ?
ಈಗಾಗಲೇ ಹಲವಾರನ್ನು ಕೆಲವು ಸೂಚನೆ ಬಂತು, ಒಳಗಡೆ ಕೆಲವರು ಹೋದ್ರು, ಆಮೇಲೆ ಎಲ್ಲರನ್ನು ಬಿಡ್ಲಿಲ್ಲ ಅಂತ ಹೇಳಿ. ಹಾಗೆ ಎಲ್ಲರನ್ನು ಬಿಟ್ಟರೆ ಒಳ್ಳೇದಿತ್ತು ಸರ್. ನಾವೆಲ್ಲರೂ ಒಂದು ಪ್ರಶ್ನೆಯನ್ನು ಕೇಳಿ ಅವರಲ್ಲಿ ಏನು ಅಂತ ಮುಕ್ತವಾಗಿ ಮಾತಾಡ್ಕೊಳ್ತೇವೆ ನಾವು.
ಸೌಖ್ಯ, ನೋಡಿದ್ರಲ್ಲ, ಇದು ಇಲ್ಲಿನ ಪೋಷಕರ ಒಂದು ಆಕ್ರೋಶ. ಇದು ನಿನ್ನೆ ಮೊನ್ನೆ ವಿಚಾರ ಅಲ್ಲ, ಕಳೆದ ಅನೇಕ ದಿನಗಳಿಂದ ಇಂಥ ಘಟನೆಗಳು ಮರುಕಳಿಸ್ತಾ ಇದೆ. ಮರುಕಳಿಸ್ತಾ ಇದ್ರು ಕೂಡ ಅದರ ವಿರುದ್ಧ ಕ್ರಮವಾಗ್ತಾ ಇಲ್ಲ. ಸೂಕ್ತವಾದ ಸಮಯ ಬರಲಿ ಅಂತ ನಾವು ಕಾಯ್ತಾ ಇದ್ವಿ. ಇವತ್ತು ಹಿಂದೂ ಸಂಘಟನೆಗಳು ಕೂಡ ಈ ವಿಚಾರವಾಗಿ ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಈಗಾಗಲೇ ಬಂದಂತ ಸಂಘಟನೆಯ ಕಾರ್ಯಕರ್ತರನ್ನ ಇಲ್ಲಿಂದ ತೆರವುಗೊಳಿಸುವಂತ ಕೆಲಸ ಆದ್ರೂ ಕೂಡ ಮತ್ತೆ ಮತ್ತೆ ಇಲ್ಲಿ ಆ ಪೋಷಕರು ಕೂಡ ಬಂದು ಇಲ್ಲಿ ತಮ್ಮ ಒಂದು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ನಮ್ಮೊಂದಿಗೆ ಆ ಶಿಕ್ಷಕಿಯೊಂದಿಗೆ ನಮ್ಗೆ ಮಾತಾಡ್ಲೇಬೇಕು, ನಮ್ಮ ಒಂದು ಆಕ್ರೋಶವನ್ನು ಹೊರಹಾಕಬೇಕು, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಅವರ ಮುಂದೆ ಇಡಬೇಕು ಅನ್ನುವ ಒಂದು ಆಗ್ರಹ ಇಲ್ಲಿ ಕೇಳಿ ಬರ್ತಾ ಇದೆ. ಸೌಖ್ಯ.
Thank you Aditya live ಡೀಟೇಲ್ಸ್ಗೆ.